ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಾತೀತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರದ ತೊಂಬತ್ತೆಂಟನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಏನು ಸ್ವಾಮಿ, ಇನ್ನು ಎರಡು ಭಾಗ ಆದರೆ ಹಂಡ್ರೆಡ್ಡು, ನಿಮ್ಮ ಸಬ್ಸ್ಕ್ರೈಬರ್ ಎಲ್ಲ ಸೇರಿ ನೀವು ಗ್ರ್ಯಾಂಡಾಗಿ ಆಚರಿಸೋದ ಅಂತ ಏನು ಊಹಾಪೋಹ ಇಲ್ಲ. ನನಗೆ ದೊರೆತಿರುವ ಚಿಕ್ಕ ಸಮಯಾವಕಾಶದಲ್ಲಿ ಒಂದು ಸಾಯಿಯ ಸೇವೆ ಅಂದ್ಕೊಂಡು ಕೆಲವಾರು ಜೀವಿಗಳಿಗೆ ತಂಪು ತರೋ ಕೆಲಸವನ್ನು ಸಾಯಿ ಮಾಡಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಪ್ಪ, ನೊಂದೇನೂ ಇಲ್ಲ. ಓಕೆ, ನೊಂದ ಜೀವಿಗಳು ಜಾಸ್ತಿ ಇದ್ದಾರೆ. ಕೆಲವು ಮನುಷ್ಯನ ಕೈಲಿದೆ, ಕೆಲವು ಇಲ್ಲ. ಕೆಲವು ಇಲ್ಲದೆ ಇರೋದಕ್ಕೆ ಬಾಬಾ ಪಿಚ್ಚಿನಾಗಿ ಆನ್ಸರ್ ಕೊಡ್ತಾರೆ. ಪಿಚ್ಚಿನ ಅಂದರೆ ಬರೋದು ಜಾಗಕ್ಕೆ ಅಲ್ವಾ. ಶುಭ ಸುದ್ದಿ ಏನು ಅಂದರೆ ಹದಿನೇಳಕ್ಕೆ ಬಾಬಾ ಶಿರಡಿಗೆ ಕರೆದಿದ್ದಾರೆ. ನಾನು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಪ್ರಕಾಶ್ ಸಾರಿ ಪ್ರಸನ್ನ ಅವರು ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡುವೆ. ರಿಂಗ್ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ರಲ್ಲ ಗುರುಗಳೇ ಅಂತ ಕೇಳ್ತೀರಿ. ದಯಮಾಡಿ ಗುರುಗಳೇ ಅನ್ಬೇಡಿ, ನಾನು ವಾಸ್ತು ಕನ್ಸಲ್ಟೆಂಟು ಅಲ್ಲ, ಆಮೇಲೆ ಭವಿಷ್ಯ ಹೇಳೋ ಗುರುವೂ ಅಲ್ಲ. ಸ್ವಲ್ಪ ತಕ್ಕ ಮಟ್ಟಿಗೆ ಫೇಸ್ ರೀಡಿಂಗ್ ಗೊತ್ತು. ಹಾಗೆಯೇ ಮಂತ್ರಗಳ ಮೂಲಕ ಹಾಗೂ ನನ್ನದೇ ಮೆಥಡ್ಗಳ ಮೂಲಕ ಕೆಲವರಿಗೆ ತಂಪನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಶುರು ಮಾಡೋಣ ವಿತೌಟ್ ವೇಸ್ಟಿಂಗ್ ಮಚ್ ಟೈಮ್. ನನ್ನ ಕಾರ್ಪೊರೇಟ್ ವರ್ಲ್ಡ್ಗೂ ಲೇಟ್ ಆಗ್ತಾಯಿದೆ. ಓಕೆ, ಸೊ ಇವತ್ತು ಯಾರ್ಯಾರು ಕೇಳಿದಾರೆ ಅಂತ ಹೆಸರುಗಳು ಓದ್ಬಿಡ್ತೀನಿ. ಸೆವೆಂತ್ ಆಫ್ ಆಗಸ್ಟ್ ಮೌಲ್ಯ ಕುಮಾರ್, ಮೌಲ್ಯ ಅವರು ಕೇಳಿದ್ದಾರೆ. ಹ್ಞೂ ಅವರು ಮೌಲ್ಯ ನಮ್ಮ ಸಿಸ್ಟರ್ ಥರ, ಸಿಸ್ಟರ್ ಥರ ಇನ್ನು ಸಿಸ್ಟರೇ ಅವರು. ಕೊಟ್ರಮ್ಮ ಕೊಟ್ಟೂರಿಂದ, ಉಮೇಶ್ ಬಂಟ್ವಾಳ್, ರಶ್ಮಿ ಮೈಸೂರಿಂದ ಕೇಳಿದಾಳೆ, ಸಚಿನ್ ಕೇಳಿದಾನೆ, ಊರ ಹೆಸರು ಹೇಳಿಲ್ಲ. ಅವ್ಯಕ್ತ ನೋಡಿ ಎಷ್ಟೇ ಹೆಸರು ಚೆನ್ನಾಗಿದೆ ಅವ್ಯಕ್ತ ಅಂತ. ಕಪಿಲ್ ದೇವ್ ವಡ್ಡರ್ ನಮ್ಮ ರೆಗ್ಯುಲರ್ ವ್ಯೂವರು, ರಾಜು ಮಾಗಡಿ, ನೆಕ್ಸ್ಟ್ ಅಂಕಿತಾ ಮತ್ತು ರಾಜೇಶ್ ಕೇಳಿದ್ದಾರೆ. ಎಲ್ಲರ ರೆಗ್ಯುಲರ್ ವ್ಯೂವರ್ಸ್ ಕೇಳಿದ್ದಾರೆ. ಶುರು ಮಾಡೋಣ. ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇರುತ್ತೆ, ಬಾಬನಿಗೆ ಆನ್ಸರ್ ಕೇಳ್ತಾ ಇದ್ದೀರಾ. ಯಾರು ಬಾಬನ ಬಗ್ಗೆ ಬಿಲೀಫ್ ಇದೆ ಅವರು ಕೇಳಿ. ಮಕ್ಕಳ ಆಟಿಕೆಯನ್ನು ಹಾಗೆ ಮಾಡ್ಕೊಳ್ಬೇಡಿ. ಓಕೆ, ಮಕ್ಕಳನ್ನಾದ್ರೆ ಕ್ಷಮಿಸ್ಬೋದು, ದೊಡ್ಡವ್ರನ್ನ ಕ್ಷಮಿಸೋದು ಸ್ವಲ್ಪ ಕಷ್ಟ ಅಲ್ವಾ. ಕೆಲವರು ತಪ್ಪು ಮಾಡಿಬಿಟ್ಟು ಏ ಹೊಟ್ಟೆಗೆ ಹಾಕೋರಿ ಅಂತಾರೆ. ಸಣ್ಣ ಹುಡುಗರು ಮಾಡಿದ್ರೆ ಹೊಟ್ಟೆಗೆ ಹಾಕ್ಕೋಬೋದು, ದೊಡ್ಡವ್ರು ಮಾಡಿದ್ರೆ ಹೆಂಗೆ ಹೊಟ್ಟೆಗೆ ಹಾಕ್ಕೊಳ್ತೀರಿ ಅಲ್ವಾ. ತಿಳಿದು ತಿಳಿದು ತಪ್ಪು ಮಾಡೋದು ಇನ್ನೂ ಬ್ಲಂಡರ್ ಆಗುತ್ತೆ. Mistakes can be corrected, blunders can not be corrected ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಓಕೆ, ಮೌಲ್ಯ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ನೂರ ತೊಂಬತ್ತ್ಮೂರು ಸಿಸ್ಟರ್, ನೋಡೋಣ. ಪಾಪ ಹೃತ್ಪೂರ್ವಕವಾಗಿ ಕರೀತಾ ಇದ್ದೀರಿ. ಹ್ಞೂ ತುಮಕೂರಿಗೆ ಬಾಬಾ ಟೈಮ್ ಇಟ್ಟಿದ್ದಾರೆ, ಖಂಡಿತ ಬರ್ತೀನಿ. ಮೆಸೇಜ್ ಕೂಡ ನೋಡಿ ಭಾಳ ಖುಷಿ ಆಯಿತು, ಬೇಗ ಬನ್ನಿ ಅಣ್ಣ ಅಂತ ಹೇಳ್ತಾ ಇದ್ದೀರಿ. ಫೋನ್ ಮಾಡ್ಬಿಟ್ಟು ಬರ್ತೀನಿ ಮೌಲ್ಯ. ಒನ್ ನೈಂಟಿ ತ್ರೀ ಮೌಲ್ಯ, ನಿಮ್ಮ ಸಮಸ್ಯೆ ನಿನ್ನಲ್ಲಿದೆ. ಬಾಬಾ ಹೀಗೆ ಆನ್ಸರ್ ಮಾಡ್ತಾ ಇದ್ದಾರೆ, ನಿನ್ನಷ್ಟು ಗೊತ್ತಲ್ಲ ನನಗೆ ಕೂಡ ಇದೆ. ನಿನ್ನ ಮನಸ್ಸಿನಲ್ಲಿ ಸಾಕಷ್ಟು ಚಿಂತೆಗಳಿವೆ, ನನ್ನ ಮಂತ್ರ ಜಪ ಮಾಡಿದ್ದಲ್ಲಿ ನಿನ್ನ ಚಿಂತೆ ತೊಲಗುವವು ಅಂತ ಬರ್ತಾ ಇದೆ. ಹಾಗಾದ್ರೆ ನಾನು ಮಾಡ್ತಾ ಇದ್ದೀನಲ್ಲ ಸರ್ ಅಂತ ಕೇಳಬೇಡ, ಮಾಡ್ತಾ ಇದ್ದರೆ ಕಂಟಿನ್ಯೂ ಮಾಡಿ. ನೋಡಿ, ಮನುಷ್ಯನಕ್ಕಿಂತ ದೊಡ್ಡದು ಚಿಂತೆ ಅಲ್ಲ, ಚಿಂತೆಯಕ್ಕಿಂತ ದೊಡ್ಡವನು ಮನುಷ್ಯ ಅಲ್ವಾ, ಮನುಷ್ಯನಿಂದ ಚಿಂತೆ ಅಲ್ವಾ. ಬಾಬಾ ನಾನಿದ್ದೀನಿ ಜಪ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಕಂಟಿನ್ಯೂ ಮಾಡಿ ಮಾಡ್ತಾ ಇದ್ದರೆ.
ನೆಕ್ಸ್ಟ್ ಕೊಟ್ರಮ್ಮ ನೂರ ನಾಲ್ಕು, ಒನ್ not four. Kotramma ಕೊಟ್ಟೂರಲ್ಲಿ ಮಳೆ ಆಗ್ತಾ ಇದೆ ಅಂತ ಮೊದಲೇ ಹೇಳ್ಬಿಟ್ಟಿರಿ. ಓಕೆ, ಕುಟುಂಬದ ಕಲಹಗಳು ತೊಲಗಬೇಕಾದರೆ ಮಂಗಳವಾರದಂದು ಸುಂದರಕಾಂಡ ಪಠಿಸಿ, ನಿಯಮದಿಂದ ಆಚರಣೆ ಮಾಡಿ, ಜೀವನ ಸಿಗುತ್ತದೆ ಅಂತ ಬರ್ತಾ ಇದೆ ಕೊಟ್ರಮ್ಮ ಅವರೇ. ನೆಕ್ಸ್ಟ್ ಬಂಟ್ವಾಳದ ಉಮೇಶ್ ಅವ್ರು ಕೇಳ್ತಾರೆ, ಏಕನಾಮ ಸದಾ ಪ್ರೀತಿ four hundred and seven. Bantwal Umesha ಏನು ಹೇಳ್ತಾ ಇದ್ದಾರೆ ನೋಡೋಣ. ಬಂಟ್ವಾಳದಲ್ಲಿ ಮಳೆ ಜಾಸ್ತಿ ಅಂತ ಅಲ್ವಾ? ಓಕೆ, ಜವಾಬ್ದಾರಿಯಿಂದ ವ್ಯಾಪಾರ ಮಾಡು, ಯಾರಿಗೂ ಏನನ್ನು ಅನ್ನಬೇಡ, ನನ್ನ ಮಂತ್ರ ಜಪವನ್ನು ಆನಂದದಿಂದ ಮಾಡು, ನಿಮಗೆ ಶಾಂತಿ ಲಭಿಸುತ್ತದೆ ಅಂತ ಬರ್ತಾ ಇದೆ ಅವರು. ಓಕೆ ಉಮೇಶ್ ಅವರೇ, ಏಕನಾಮ ಸದಾ ಪ್ರೀತಿ ನನಗೂ ಸಹ ಆನ್ಸರ್ ಇರ್ಬೋದು, ಇದು ಗೊತ್ತಿಲ್ಲ. ಬಂಟ್ವಾಳದಲ್ಲಿ ಬರ್ತೀನಿ ಖಂಡಿತ, ಪಾಪ ಕೇಳ್ತಾ ಇದ್ದಾರೆ every week. Sorry for my fast rendition today because already getting late. Sachin ಎಂಟುನೂರ ಮೂರು, ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ ಸಚಿನ್, ನೋಡೋಣ ಈಗ ಏನು ಅಂತ. ಏಟ್ನೂರ ಎಂಟುನೂರ ಮೂರು, ಏಟ್ ಹಂಡ್ರೆಡ್ ಆ್ಯಂಡ್ ತ್ರೀ. ನಿಮ್ಮ ಮಗುವಿಗೆ ಆರೋಗ್ಯವನ್ನು ಇನ್ನು ಅನುಗ್ರಹಿಸುವೆನು, ನಿಮ್ಮ ಮನಸ್ಸಿನಲ್ಲಿ ಕೋರಿಕೆಗಳು ನೆರವೇರುತ್ತವೆ, ಬಾಬಾ ಆಶೀರ್ವಾದ ಚೆನ್ನಾಗಿ ಲಭಿಸುತ್ತದೆ, ಬಾಬಾರನ್ನು ನಂಬಿ. ನಿಮಗೆ ಮಗು ಏನಾದ್ರು ಇದ್ದರೆ ಅವ್ರ ಆರೋಗ್ಯ ಚೆನ್ನಾಗಿ ಮಾಡ್ತೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆಯಿತಾ ಸಚಿನ್, ನೀವು ಬ್ಯಾಚುಲರ್ ಏನಾರಾಗಿದ್ದರೆ ನಿಮ್ಮ ಸಮಸ್ಯೆಗೆ ಅಂತ ನೀವು ಅಂದ್ಕೊಳ್ಳಿ. ಓಕೆ, ನಿಮ್ಮ ಕೋರಿಕೆ ನೆರವೇರುತ್ತೆ, ಆಶೀರ್ವಾದ ಚೆನ್ನಾಗಿ ಲಭಿಸುತ್ತದೆ ಅಂತ. ಸಂಗೀತ ಅವರೇ ಪರಮ ಧನ್ಯವಾದಗಳು. ಹೊಸ ಯಲ್ಲಾಪುರದಿಂದ ಇನ್ನೊಂದು ಪುಸ್ತಕ ತೊಗೊಂಡಿದ್ದಕ್ಕೆ. ಕೇವಲ ನಾಲ್ಕೇ ಪುಸ್ತಕ ಉಳಿದಿದೆ ಇನ್ನು. ಒಂದು ರಾಘವೇಂದ್ರ ರಾಜ್ಕುಮಾರ್ ಸರ್ ಮನೆಗೆ ಹೋಗಬೇಕು ಈ ವೀಕು, ಅವ್ರಿಗೊಂದು ಕೊಟ್ಟರೆ ಇನ್ನು ಮೂರು ಉಳಿಯುತ್ತೆ. K M Indira music director ಕೇಳಿದ್ದಾರೆ, ಅವ್ರಿಗೊಂದು ಕೊಟ್ಟರೆ ಇನ್ನು ಎರಡು ಉಳಿಯುತ್ತೆ. ಎರಡು ಯಾರು ಬಾಬಾರಿಗೆ ಬರೆದಿದ್ದಾರೆ ಅವರಿಗೆ ಹೋಗುತ್ತೆ. ಅವ್ಯಕ್ತ ನೋಡಿ ಎಷ್ಟೆಷ್ಟು ಚೆನ್ನಾಗಿದೆ, ವ್ಯಕ್ತವಾಗಿಲ್ಲಾರ್ದ್ರೆ ಸಂತೋಷ, ಅವ್ಯಕ್ತ ಆನಂದ ಅಂತೀವಲ್ಲ. Two nineteen, two one nine. Okay ನೋಡೋಣ. ನಿನ್ನನ್ನು ಆಧರಿಸುವವರು ಪೂರ್ವ ದಿಕ್ಕಿಂದ ಬರುವರು. ನೋಡಿ, ನಿಮ್ಗೆ ರೆಸ್ಪೆಕ್ಟ್ ಕೊಡೋರು ಈಸ್ಟಿಂದ ಬರ್ತಾರೆ ಅಂತ ಬರ್ತಾ ಇದೆ ಅವ್ಯಕ್ತ ಅವರೇ. ನಿನ್ನ ಸಮಸ್ಯೆಗೆ ಉತ್ತರ ಆಗಿರದೇ ಇದ್ದಲ್ಲಿ ಮತ್ತೆ ನೆಕ್ಸ್ಟ್ ವೀಕ್ ಕೇಳು. ನೆಕ್ಸ್ಟ್ ಕಪಿಲ್ ದೇವ್ ವಡ್ಡಾರ್ ಆರುನೂರ ಐದು. ಕಪಿಲ್ ದೇವ್ ಚೆನ್ನಾಗಿದ್ದೀರಾ? ಓಕೆ, ಅವರ ತಂದೆ ದೊಡ್ಡ ಅಭಿಮಾನಿ ಅಂತೆ, ಅದಕ್ಕೆ ಅವ್ರು ಯಾವಾಗಲೂ ಪಾಪ ಎವ್ರಿ ವೀಕ್ ಕೇಳ್ತಾರೆ, regular regular viewer Kapil Dev Vaddar. Okay, ಕಷ್ಟಗಳು ಬರದೇ ಇರುವುದಿಲ್ಲ, ಅವುಗಳಿಂದ ತಪ್ಪಿಸಿಕೊಂಡ ಮಾರ್ಗವನ್ನು ಬಾಬಾನೇ ತೋರಿಸುವರು. ಅವರ ಚರಿತ್ರೆಯನ್ನು ನಲವತ್ತೊಂಬತ್ತು ದಿನಗಳು ಪಠಣ ಮಾಡು. ನೋಡಿ, ಸಪ್ತ ಸಪ್ತಾಹ ಕೇಳ್ತಾ ಇದ್ದಾರೆ ನಿಮಗೆ ಕಪಿಲ್ ದೇವ್ ಅವರೇ, ಖಂಡಿತ ಮಾಡಿ, ನಿಮ್ಗೆ ಜೊತೆ ನನಗೂ ಸಂದೇಶ ಇದೆ ಇದು ಅಲ್ವಾ. ಕಲಹಗಳು ತೊಲಗಬೇಕಾದ್ರೆ ಒಂದು ವಾರ ಮಾಡಿದ್ರೆ ಸಪ್ತಾಹ, ಸಪ್ತ ಸಪ್ತಾಹ ಅಂದರೆ seven into seven forty nine days. Okay Kapil Dev, ಪಠಣ ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ, ನನಗೆ ಫೋನ್ ಮಾಡು. Next Raju Magadi road nine one seven, ಒಂಬೈನೂರ ಹದಿನೇಳು. Okay, nine one seven. Baba ಏನು ಹೇಳ್ತಾ ಇದ್ದಾರೆ, ನಿಮ್ಮ ಪ್ರಶ್ನೆ ನಿಮ್ಮಲ್ಲೇ ಇದೆ, ಸಮಸ್ಯೆ ನೋಡೋಣ. ಓಕೆ, Nine one five seven nine one seven okay. ನಿಮಗೆ ಯಾವ ಗ್ರಹವೂ ಸಕ್ರಮವಾಗಿಲ್ಲದಿದ್ದರೂ ಭಯಪಡದೆ ನನ್ನ ಮೇಲೆ ಭಾರ ಹಾಕಬಹುದು. ನಿಮ್ಮ ಮನಸ್ಸು ನನ್ನ ಮೇಲೆ ನೆಟ್ಟರೆ ನಿಮ್ಮ ಅನು ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ, ನನ್ನ ಅನುಗ್ರಹದಿಂದ ಗ್ರಹ ಬಾಧೆಗಳು ತೊಲಗುತ್ತದೆ ಅಂತ ಬರ್ತಾ ಇದೆ. ಕೆಲವು ಸಲ ಏನು ಗ್ರಹಪ್ಪ, ಎಲ್ಲರ ಜೊತೆ ಜಗಳ, ಎಲ್ಲ ಕೆಲಸದ ಯಶ ಆಗಲ್ಲ, ಹೋದ ಕಡೆಗೆಲ್ಲನೂ ಇನ್ಸಲ್ಟೆ ಅಂತ ಈ ಥರ ಅಂದ್ಕೊಳ್ಳೋರು ಕೂಡ ಇದು ಅಪ್ಲೈ ಆಗುತ್ತೆ. ನಿಮ್ಗೆ ಯಾವ ಗ್ರಹ ಸಕ್ರಮ ಇಲ್ಲದಿದ್ದರೂ ನನ್ನ ನಾಮ ಭರಿಸ್ರಿ ಅಂತ. ಬಾಬಾ ಗ್ರಹಾತೀತ, ಸಮಯಾತೀತ, ಕಷ್ಟಾತೀತ. ಕೆಲವರು ನಜರ್ ಅಂತಾರೆ ಅಲ್ವಾ, ನಿಮ್ಮ ಕಣ್ಗಳಾಗ್ಬಿಡುತ್ತೆ ರೀ, ಅದಕ್ಕೋಸ್ಕರ ನಿಮ್ಗೆ ಜ್ವರ ಬರುತ್ತೆ. ಬಾಬಾನ ಭಕ್ತರಿಗೆ ಕಣ್ಗಳಾಗಲ್ಲ, ವಾಟರ್ ಪ್ರೂಫ್ ಥರ ಬಾಬಾ ಕೃಪಾ ಪ್ರೂಫ್ ಅಲ್ವಾ. Okay, next Ankita, James Bond zero zero seven ಕೇಳಿದ್ದಿ, ಈ ಸಲ ನೈನ್ ಕೇಳಿದ್ಯಾ. ಅಂಕಿತಾ ಊರ ಹೆಸರು ಹೇಳಬೇಕಮ್ಮ. ನೀವು ಪರೀಕ್ಷೆಗಳಿಗೆ ಗೆಲ್ಲುತ್ತೀರಿ, ಸಂದೇಹ ಬೇಡ ಅಂತ ಬರ್ತಾ ಇದೆ. ರಾಜೇಶ್ ಯಾವ ಊರಂತ ತಾವು ತಿಳಿಸಿಲ್ಲ. ಐದು ನೂರ ಮೂರು, ಫೈವ್ ಹಂಡ್ರೆಡ್ ಆ್ಯಂಡ್ ತ್ರೀ ನೋಡೋಣ ಫೈವ್ not three ಏನಿದೆ ಅಂತ. ಅನುಗ್ರಹ ರೂಪವೇ ಬಾಬಾ, ಆದ್ದರಿಂದ ಬಾಬಾ ನಾಮ ಜಪವು ನಿತ್ಯ ನಿವೇದನೆ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಕಷ್ಟಗಳು ತೊಲಗುತ್ತವೆ. ನಂಬಿಬಿಟ್ಟು ಮಾಡಿ ರಾಜೇಶ್ ಅವರೇ. ನಮ್ಮ ಮನೇಲಿ ಏನು ಸಮಸ್ಯೆ ಇಲ್ಲ ಅಂದರೂ ಕೂಡ ಬಾಬಾ ಮಂತ್ರವೇ ಇದಕ್ಕೆ ಆನ್ಸರ್. ಖಾಪರ್ಡೆ ಡೈರಿ ತುಂಬ ಲೇಟ್ ಆಯಿತು ಸ್ನೇಹಿತರೆ, ಅದಕ್ಕೆ ಓಕೆ. ಕರ್ತವ್ಯದ ಕರೆ ಹೋಗ್ಬಿಡ್ತಾ ಇದೆ. Please take care of yourself. ನೋಡಿ, ಗುರುವಾರಗಳು ಸೋಮವಾರ, ಮಂಗಳವಾರ, ಬುಧವಾರ ಒಂದಂಗೆ ಬರ್ತಾ ಇದೆ ಅಲ್ವಾ. ಆಗಲೇ ತ್ರೀ ಇಯರ್ಸ್ ಆಗುತ್ತೆ ಸೆಪ್ಟೆಂಬರ್ ಬಂದರೆ ನಾವು ಈ ಚಾನಲ್ ಓಪನ್ ಮಾಡಿ. ಸಾಯಿ ದಯ, Om Sairam. Please take care of your health.